ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಒಂದು ಸಿನಿಮಾದಲ್ಲಿ ನಾಯಕನ ಪಾತ್ರ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ನಿರ್ದೇಶಕನ ಪಾತ್ರ. ನಟ ತೆರೆಯ ಮೇಲೆ ಜನರನ್ನ ರಂಜಿಸಿದ್ರೆ ನಿರ್ದೇಶಕ ಇಡೀ ತಂಡವನ್ನ ನಾವಿಕನಂತೆ ಮುನ್ನಡೆಸ್ತಾನೆ. ಹಾಗೆ ಕನ್ನಡ ಸಿನಿಮಾ ರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಪುಟ್ಟಣ್ಣ ಕಣಗಾಲ್ರವರು ಕನ್ನಡ ಸಿನಿರಂಗದ ಎರಡು ಆಧಾರ ಸ್ತಂಭಗಳು. ಕನ್ನಡ ಚಿತ್ರರಂಗಕ್ಕೆ ಇವರಿಬ್ಬರ ಕೊಡುಗೆ ಕೂಡ ಅಪಾರವಾದದ್ದು. ಒಬ್ಬರದು ಸಂತ ಗುಣವಾದರೆ ಮತ್ತೊಬ್ಬರದು ಸ್ಫೋಟ ಗುಣ. ಚಿತ್ರಕ್ಕೆ ನಿರ್ದೇಶಕರು ಎಷ್ಟು ಮುಖ್ಯ ಅನ್ನೋದನ್ನ ಅಣ್ಣವರು ಅರಿತಿದ್ರು. ಆದರೆ ಅಣ್ಣವರ ಸ್ಥಾನಮಾನ, ಅಣ್ಣವರಿಗೆ ಇದ್ದಂತಹ ಅಭಿಮಾನಿ ಬಳಗ, ಅಣ್ಣವರಿಗೆ ಇದ್ದಂತಹ ಆ ಮರ್ಯಾದೆ, ಇದರ ಬಗ್ಗೆ ಪುಟ್ಟಣ್ಣನವರಿಗೆ ಗೊತ್ತಿತ್ತೋ ಅಥವಾ ಗೊತ್ತಿದ್ದು ಅವರು ಆ ರೀತಿಯಾದಂತಹ ನಡೆಯನ್ನ ತಾಳಿದ್ರೋ ಗೊತ್ತಿಲ್ಲ. ಆದರೆ 1963ರಲ್ಲಿ ಬಂದಂತಹ ಸತಿ ಶಕ್ತಿ ಎನ್ನುವಂತಹ ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ಪುಟ್ಟಣ್ಣನ ಕಣಗಾಲ್ರವರು ರಾಜ್ಕುಮಾರ್ ರವರಿಗೆ ಅವಮಾನವನ್ನ ಮಾಡ್ತಾರೆ. ಅಣ್ಣ ಅವರು ಸಿನಿಮಾ ಶೂಟಿಂಗ್ ಸೆಟ್ನಿಂದ ಹೊರಗಡೆ ಬರ್ತಾರೆ, ಅವರು ಕಣ್ಣೀರಾಗ್ತಾರೆ. ಹಾಗೂ ಪ್ರಪ್ರಥಮ ಬಾರಿಗೆ ಅಣ್ಣವರು ತಮ್ಮ ತಾಳ್ಮೆಯನ್ನ ಕಳೆದುಕೊಂಡ್ರು ಅನ್ನುವುದನ್ನು ಕೂಡ ಸ್ವತಃ ತಮ್ಮ ಬಾಯಾರೆ ಹೇಳ್ಕೊಂಡಿದ್ದಾರೆ. ಏನಾಯಿತು ಹಾಗಾದ್ರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಅದಕ್ಕೂ ಮೊದಲು Dhruvathare YouTube channelನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಆ ದಿನ 1963ರ ಇಸ್ವಿ ಸತಿ ಶಕ್ತಿ ಎನ್ನುವಂತಹ ಶೂಟಿಂಗ್ ನಡೀತಿತ್ತು. ಈ ಒಂದು ಸಿನಿಮಾದ ನಿರ್ದೇಶನ ಮಾಡ್ತಿದ್ದಂತಹವರು ಕಣಗಲ್ ಪ್ರಭಾಕರ್ ಶಾಸ್ತ್ರಿಯವರು ಹಾಗೂ ಇವರೊಂದಿಗೆ ಸಹ ನಿರ್ದೇಶಕರಾಗಿ ಪುಟ್ಟಣ್ಣ ಕಣಗಾಲ್, ಅಂದ್ರೆ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿರವರ ಸಹೋದರ ತಮ್ಮನಾಗಿದ್ದಂತಹ ಪುಟ್ಟಣ್ಣ ಕಣಗಾಲ್ರವರು ಹಾಗೂ SLV Shastri ಇವರಿಬ್ಬರೂ ಕೂಡ ಸಹಾಯ ನಿರ್ದೇಶಕರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ರಾಜ್ಕುಮಾರ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನ ಮಾಡ್ತಾ ಇದ್ರು. ರಾಜ್ಕುಮಾರ್ ಅವರು ಈ ಸಿನಿಮಾದಲ್ಲಿ ಎರಡು ಪಾತ್ರವನ್ನ, ವಿಭಿನ್ನ ಪಾತ್ರಗಳನ್ನ ನಿರ್ವಹಿಸ್ತಾ ಇದ್ರು. ಒಂದು ವಿರೂಪಾಕ್ಷ ಎನ್ನುವಂತಹ ಪಾತ್ರ, ಮತ್ತೊಂದು ರಕ್ತಾಕ್ಷ ಎನ್ನುವಂತಹ ಖಳನಾಯಕ ಪಾತ್ರ. ಎರಡೂ ಪಾತ್ರದಲ್ಲಿ, ದ್ವಿಪಾತ್ರದಲ್ಲಿ ಅಣ್ಣ ಅವರು ಅಭಿನಯಿಸ್ತಾ ಇದ್ರು. ಹಾಗೆ ಅಂದೊಂದು ದಿನ ಆ ಒಂದು ಸಿನಿಮಾ ಶೂಟಿಂಗ್ ಸಮಯದ ವೇಳೆ ವಿರೂಪಾಕ್ಷನೊಳಗೆ ರಕ್ತಾಕ್ಷ ಎನ್ನುವ ಏನು ಪಾತ್ರ ಇತ್ತು, ಆ ಪಾತ್ರ ಪ್ರವೇಶಿಸಿ ವಿರೂಪಾಕ್ಷನು ರಕ್ತಾಕ್ಷನಂತೆ ನಡೆಯುವ ಒಂದು ದೃಶ್ಯ, ಅಂದ್ರೆ ಅವರು ನಡ್ಕೊಂಡು ಹೋಗುವಂತ ಒಂದು ದೃಶ್ಯದ ಭಾಗವನ್ನ ಚಿತ್ರೀಕರಣ ಮಾಡ್ಬೇಕಾಗಿತ್ತು.
ತುಂಬಾ ಉದ್ದವಾದಂತಹ ಒಂದು ಟ್ರ್ಯಾಕ್ ಅನ್ನ ಹಾಕಿ ಟ್ರಾಲಿ ಶಾಟ್ ಅನ್ನ ತೆಗೆಯುವಂತಹ ವ್ಯವಸ್ಥೆಯನ್ನ ಆ ಒಂದು ಶೂಟಿಂಗ್ ಸ್ಪಾಟ್ ನಲ್ಲಿ ಮಾಡಲಾಗಿತ್ತು. ಹಾಗೆ ವಿಶೇಷ ಏನು ಅಂತಂದ್ರೆ ಈ ಜವಾಬ್ದಾರಿಯನ್ನ ಸ್ವತಃ ಪುಟ್ಟಣ್ಣ ಕಣಗಾಲ್ರವರೇ ನಿರ್ವಹಿಸ್ತಾ ಇದ್ರು. ನಿರ್ದೇಶಕರ ಸೂಚನೆಯ ಮೇರೆಗೆ ಅವರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಎಲ್ಲವನ್ನ ನೋಡ್ಕೊಳ್ತಾ ಇದ್ರು. ಇವರು ಪುಟ್ಟಣ್ಣ ಕಣಗಾಲ್ ಏನಿದ್ರು ಇವರು ಮುಂದೆ ನಿಂತ್ಕೊಂಡು ಎಲ್ಲವನ್ನ ಕೂಡ ನಿರ್ದೇಶನ ಮಾಡ್ತಾ ಇದ್ರು. ರಾಜ್ಕುಮಾರ್ ಅವರು ನಾಲ್ಕೈದು ಇದ್ದಂತಹ ರಾಜ್ಕುಮಾರ್ ಅವರಿಗೆ ತಾಳ್ಮೆಯ ಕಟ್ಟೆ ಒಡೆಯುತ್ತೆ. ಅವ್ರು ಹೇಳ್ತಾರೆ, ನಾನು ನಡೆಯೋದು ಸರಿ ಇಲ್ಲ ಅನ್ನೋದಾದ್ರೆ ನೀವೇ ಒಮ್ಮೆ ನಡೆದು ತೋರಿಸಿ ಅಂತ ಹೇಳಿ ಪುಟ್ಟಣ್ಣ ಕಣಗಾಲ್ ಅವ್ರ ಹತ್ರ ಕೇಳ್ತಾರೆ. ಸುಮ್ನೆ ರೀಟೇಕ್ ಆಗೋದ್ ಬೇಡ, ನೀವೇ ನಡೆದು ತೋರಿಸ್ಬಿಡಿ ಅಂತ ಹೇಳಿ ಕೇಳ್ಕೊಳ್ತಾರೆ. ರಾಜ್ ಅವರಾಡಿದಂತಹ ಈ ಮಾತಿಗೆ ಪುಟ್ಟಣ್ಣನವರಿಗೆ ಬಹಳ ದೊಡ್ಡ ಕೋಪ ಬಂದ್ಬಿಡುತ್ತೆ. ಅದಕ್ಕೆ ಪ್ರತ್ಯುತ್ತರವನ್ನ ಕೊಟ್ಬಿಡ್ತಾರೆ. ನಾನು ತೋರ್ಸೋದಾದ್ರೆ ನೀವ್ಯಾಕೆ ನಟರಾಗಿದ್ದೀರಿ ಅಂತ ಕೇಳ್ತಾರೆ ಪುಟ್ಟಣ್ಣ ಕಣಗಾಲ್ರವರು. ಓರ್ವ ದೊಡ್ಡ ನಟ, ಆಗಿನ್ನೂ ಪುಟ್ಟಣ್ಣ ಕಣಗಾಲ್ರವರು ಒಂದು ಸ್ವತಂತ್ರ ನಿರ್ದೇಶಕ ಆಗಿರ್ಲಿಲ್ಲ. ಬದಲಿಗೆ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ಜೊತೆಗೆ ಇವರು ಸಹಾಯಕವಾಗಿ ಕೆಲಸವನ್ನ ಮಾಡ್ತಾ ಇದ್ರು ಬಹಳಷ್ಟು ಸಿನಿಮಾಗಳಲ್ಲಿ. ಯಾವುದೇ ಒಂದು ಸಿನಿಮಾವನ್ನು ಕೂಡ ಇವರು ಪ್ರತ್ಯೇಕವಾಗಿ ನಿರ್ದೇಶನ ಮಾಡಿರ್ಲಿಲ್ಲ. ಆದ್ರೆ ಅಣ್ಣವರು ಆಗಾಗಲೇ ದೊಡ್ಡ ಹೆಸರನ್ನ ಮಾಡಿದ್ರು. ಕನ್ನಡ ಸಿನಿಮಾ ರಂಗದಲ್ಲಿಯೇ ಅತ್ಯುತ್ತಮ ಮಟ್ಟದಲ್ಲಿದ್ದಂಥವ್ರು. ಅಂತವರಿಗೆ ಇವರು ಈ ರೀತಿ ಪ್ರಶ್ನೆ ಮಾಡಿದ್ದು ಅಲ್ಲಿದ್ದಂತಹ ಎಲ್ಲರನ್ನು ಕೂಡ ಮೂಕ ವಿಸ್ಮಿತರನ್ನಾಗಿ ಮಾಡ್ಬಿಡ್ತು. ಎಲ್ಲರೂ ಕೂಡ ಕಣ್ಣು ಬಾಯಿ ಬಿಟ್ಕೊಂಡು ನೋಡುವಂತಾಗೋಯ್ತು. ಆಗ ಅಣ್ಣವರಿಗೆ ಒಂದು ಕ್ಷಣ ಅವರು ಕೂಡ ಅದಕ್ಕೆ ಮರು ಉತ್ತರವನ್ನ ಕೊಡ್ತಾರೆ. ನೀವ್ಯಾಕೆ ನಟರಾಗಿದ್ದೀರಿ ಅಂತ ಕೇಳಿದಾಗ ಓರ್ವ ದೊಡ್ಡ ನಟ, ಸಿನಿಮಾದ ಟಾಪ್ ಉತ್ತುಂಗ ಮಟ್ಟದಲ್ಲಿ ಇದ್ದಂತಹ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಪುಟ್ಟಣ್ಣ ಅವರಿಂದ ಈ ರೀತಿಯಾದಂತಹ ಉತ್ತರವನ್ನ ನಿರೀಕ್ಷೆ ಮಾಡಿರಲೇ ಇಲ್ಲ. ತಟ್ಟಂತ ಅವರು ಕೂಡ ಮರು ಉತ್ತರವನ್ನ ಕೊಡ್ತಾರೆ. ತೋರ್ಸೋಕ್ಕಾಗಲ್ಲ ಅನ್ನೋದಾದ್ರೆ ನೀವ್ಯಾಕೆ ಸಹ ನಿರ್ದೇಶಕರಾಗಿದ್ರಿ ಅಂತ ಹೇಳಿ ಕೇಳ್ಬಿಡ್ತಾರೆ. ಹಾಗೆ ಆಗ ಹೇಳಿದ್ದೆ ತಡ ಅವರು ಸಿನಿಮಾ ಸೆಟ್ನಿಂದ ಹೊರಗಡೆ ನಡೆದುಕೊಂಡು ಬಂದ್ಬಿಡ್ತಾರೆ. ಆಗ ನಿರ್ದೇಶಕರಾದಿಯಾಗಿ ಅಲ್ಲಿದ್ದವರಿಗೆ ಎಲ್ಲರಿಗೂ ಕೂಡ ಆತಂಕ ಶುರುವಾಗ್ಬಿಡತ್ತೆ, ಇನ್ನೇನ್ ಆಗ್ಬಿಡುತ್ತೋ, ಅಣ್ಣವ್ರಿಗೆ ಈ ರೀತಿಯಾದಂತಹ ಪ್ರಶ್ನೆ ಕೇಳ್ಬಿಟ್ರು, ನಟರಾಗಿದ್ದವರು ಅಂದ್ರೆ ನಿಮಗೆ ಅಭಿನಯಿಸಕ್ಕೆ ಬರದೇ ಇದ್ರೆ ನೀನೆಂತ ನಟ ಅನ್ನೋ ರೀತಿ ಪ್ರಶ್ನೆ ಮಾಡಿದ್ರು, ಇದು ಎಷ್ಟರ ಮಟ್ಟಿಗೆ ಸರಿ? ಅಣ್ಣವರು ನಟ ಸಾರ್ವಭೌಮ, ನಟನೆಯಲ್ಲಿ ಅವರು ತೆಗೆದುಕೊಳ್ಳದೆ ಇರುವಂತಹ ಅವಾರ್ಡ್ಗಳು, ಪ್ರಶಸ್ತಿಗಳಿಲ್ಲ, ಹಾಗೆ ಅವರು ಮಾಡದೇ ಇರುವಂತಹ ಪಾತ್ರಗಳಿಲ್ಲ. ಅಂತಹ ಓರ್ವ ನಟನ ಬಗ್ಗೆ ಈ ರೀತಿಯಾಗಿ ಮಾತನಾಡದಂತಹ ಪುಟ್ಟಣ್ಣನವರ ಸ್ವಭಾವವನ್ನ ಈಗಲೂ ಕೂಡ ಧಿಕ್ಕರಿಸುವಂತಹವರು ಬಹಳಷ್ಟು ಜನ ಇದ್ದಾರೆ. ಆತ ಮುಂಗೋಪಿ, ಕೋಪಿಷ್ಟ, ತಾನು ಏನು ಮಾತನಾಡ್ತಿದ್ದೀನಿ ಅನ್ನೋ ಅರಿವೇ ಇಲ್ಲದಂತೆ ಮಾತನಾಡುವನು, ಯಾರ ಜೊತೆ ತಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದರ ಅರಿವು ಇಲ್ಲದೆ, ಆಳ ಇಲ್ಲದೆ ಅವರ ಬಗ್ಗೆ ತುಚ್ಛವಾಗಿ ಮಾತನಾಡಿ ಆ ದಿನ ಇಡೀ ಸಿನಿಮಾ ಸೆಟ್ನ ಕೆಂಗಣ್ಣಿಗೆ ಗುರಿಯಾಗ್ಬಿಡ್ತಾರೆ. ಆದ್ರೆ ಅಣ್ಣವರು ಸಿನಿಮಾ ಸೆಟ್ನಿಂದ ಹೊರಗಡೆ ಬಂದು ದೂರದಲ್ಲಿ ನಿಂತ್ಕೊಳ್ತಾರೆ.
ಹಾಗೆ ಈ ಒಂದು ಏನಾಗ್ತಾ ಇದೆ ಅನ್ನೋದ್ರು ಯೋಚನೆ ಮಾಡಿದಂತಹ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿರವರು ಅವರ ಮೊನ ಓಲೈಸಿ, ಅಂದ್ರೆ ಅಣ್ಣವರನ್ನ ಓಲೈಸಿ ಅವರನ್ನ ಮತ್ತೆ ಶೂಟಿಂಗ್ಗೆ ಕರೆ ತರುವಂತಹ ಹೊಣೆಯನ್ನ ಚಿತ್ರದ ಮತ್ತೋರ್ವ ನಿರ್ದೇಶಕರ ಸಹ ನಿರ್ದೇಶಕರಾಗಿದ್ದಂತಹ KSL ಸ್ವಾಮಿರವರಿಗೆ ಕೊಡ್ತಾರೆ. KSL ಸ್ವಾಮಿರವರಿಗೆ ಯಾಕೆ ಈ ಒಂದು ಏನು ಒಂದು ಜವಾಬ್ದಾರಿ ಕೊಡ್ತಾರೆ ಅಂತಂದ್ರೆ, ಆ ರಾಜ್ಕುಮಾರ್ ಅವರೊಂದಿಗೆ ಸ್ವಾಮಿಯವರಿಗೆ ಒಂದು ಆಪ್ತತೆ ಇರುತ್ತೆ, ಅವರಿಬ್ಬರ ಮಧ್ಯೆ ಒಂದು ಒಳ್ಳೆಯ ಸ್ನೇಹ ಮತ್ತು ಸಲಿಗೆ ಇರುತ್ತೆ. ಆ ಕಾರಣದಿಂದಾಗಿ ಸ್ವಾಮಿಯವರನ್ನ ಅಣ್ಣವರ ಮನ ಓಲೈಸೋದಕ್ಕೆ ಕಳಿಸಲಾಗುತ್ತೆ. ಹೀಗಾಗಿ ರಾಜಣ್ಣನವರ ಬಳಿ ಬಂದಂತಹ KSL ಸ್ವಾಮಿ ಬಂದು ಕೇಳ್ತಾರೆ, ಅಣ್ಣವರನ್ನ ಕುರಿತು ಮಾತನಾಡ್ತಾರೆ. ಸ್ಟುಡಿಯೋ ಸೆಟ್ನಿಂದ ಸ್ವಲ್ಪ ದೂರದಲ್ಲಿ ಅಣ್ಣವರು ನಿಂತು ಆಕಾಶದತ್ತ ಮುಖ ಮಾಡಿ ನಿಂತಿರ್ತಾರೆ. ರಾಜ್ಕುಮಾರ್ ಒಬ್ಬರೇ ದೂರದಲ್ಲಿ ನಿಂತಿದ್ದನ್ನ ತುಂಬಾ ಬೇಸರದಿಂದ ನೋಡಿದಂತ ಸ್ವಾಮಿರವರು ಹತ್ತಿರ ಬಂದು, ಬಾ ರಾಜಣ್ಣ, ಶೂಟಿಂಗ್ ಮುಂದುವರ್ಸೋಣ ಎಂದು ಕೇಳ್ಕೊಳ್ತಾರೆ. ರಾಜ್ಕುಮಾರ್ ಅವರ ವ್ಯಾಕುಲತೆಯನ್ನ ಕಂಡಂತೂ ಅವರಿಗೆ ಬಹಳನೇ ಮರುಕ ಉಂಟಾಗುತ್ತೆ. ಇದರಿಂದ ಇನ್ನೂ ಆತಂಕಕ್ಕೊಳಗಾಗ್ತಾರೆ. ಹಾಗೆ ಒಳ್ಳೆ ಕೆಲಸಗಾರ ಅವನು ಪುಟ್ಟಣ್ಣ, ಆದ್ರೆ ಸ್ವಲ್ಪ ಮುಂಗೋಪಿ, ಏನೋ ಅಂದ್ಬಿಟ್ಟ, ಮರೆತು ಬಿಡಿ ರಾಜಣ್ಣ, ಬನ್ನಿ ಅಂತ ಹೇಳಿ ಸ್ನೇಹಪೂರ್ವಕವಾಗಿ ಅಣ್ಣವರನ್ನ ಒತ್ತಾಯಿಸಿ ಕರೀತಾರೆ. ಆಗ ರಾಜ್ಕುಮಾರ್ ಅವರು ಹೇಳ್ತಾರೆ, ನೋಡು ರವಿ, ಸ್ವಾಮಿಯವರನ್ನ ಇವರು ರವಿ ಅಂತಾನೆ ಕರೀತಾ ಇದ್ರು, ಆತ ಏನೋ ಹೇಗೋ ಮಾತಾಡ್ಬಿಟ್ಟ, ನನ್ ಚಿಂತೆ ಅದಲ್ಲ, ಆತ ಮಾತನಾಡಿದ ರೀತಿಲೇ ನಾನು ಮಾತಾಡ್ಬಿಟ್ನಲ್ಲ ಅಂತ ನನಗೆ ನನ್ನ ಬಗ್ಗೆ ಬೇಜಾರಾಗ್ತಾ ಇದೆ ಅಂತ ಹೇಳಿ ಅಣ್ಣವರು ಹೇಳ್ಕೊಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ KSL ಸ್ವಾಮಿಯವರು ಮೂಕ ವಿಸ್ಮಿತರಾಗ್ತಾರೆ. ಅವರ ಬಾಯಲ್ಲಿ ಮರು ಮಾತು ಬರೋದೇ ಇರಲ್ಲ. ಯಾಕಂದ್ರೆ ಆತ ಕೇವಲ ಓರ್ವ ಸಹಾಯಕ ನಿರ್ದೇಶಕನಾಗಿದ್ದವನು ಆ ಕಾಲಕ್ಕೆ, ಅಂತವನು ಓರ್ವ ದೊಡ್ಡ ನಟನ ಬಗ್ಗೆ ಈ ರೀತಿ ಮಾತನಾಡಿದ್ರು ಕೂಡ ಅಣ್ಣವರು ಬೇಸರವನ್ನ ವ್ಯಕ್ತಪಡಿಸ್ಲಿಲ್ಲ. ಅದರ ಬದಲಾಗಿ ತಾನು ಈ ರೀತಿ ಮಾತನಾಡಿ ಆತನಿಗೆ ಬೇಜಾರ್ ಮಾಡ್ಬಿಟ್ನಲ್ಲ ಅನ್ನುವಂತಹ ಮರುಕವನ್ನ ವ್ಯಕ್ತಪಡಿಸಿದ್ದನ್ನ ನೋಡಿ ಅವರು ಅಕ್ಷರ ಸಹ ನಿರ್ಮೋಹಿ ಆಗ್ಬಿಟ್ರು. ರಾಜ್ಕುಮಾರ್ ಅವರ ಈ ಮಾತುಗಳನ್ನ ಕೇಳಿ ಬೆಕ್ಕಸ ಬೆರಗಾದಂತಹ KSL ಸ್ವಾಮಿರವರು ಖುದ್ದು ರಾಜ್ಕುಮಾರ್ ಅವರೇ ಅವರನ್ನ ಸಮಾಧಾನ ಪಡಿಸಿ, ಇರ್ಲಿ ಶೂಟಿಂಗ್ ಹೋಗೋಣ ಬನ್ನಿ ಅಂತ ಹೇಳಿ ಅವರನ್ನ ಕರ್ಕೊಂಡು ಶೂಟಿಂಗ್ಗೆ ಹೋಗ್ತಾರೆ. ಹಾಗೆ ಮರಳಿ ಅವರು ಸಿನಿಮಾ ಸೆಟ್ಗೆ ಹೋಗಿದ್ದು ಅಲ್ಲಿದ್ದಂತಹ ಎಲ್ಲರಿಗೂ ಕೂಡ ಬಹಳನೇ ಸಂತೋಷ ಆಗುತ್ತೆ. ಈ ಒಂದು ವಿಚಾರವನ್ನ KSL ಸ್ವಾಮಿರವರೇ TV ಸಂದರ್ಶನದ ವೇಳೆ ಅವರೇ ಹೇಳ್ಕೊಳ್ತಾರೆ. ಆನಂತರ ಪುಟ್ಟಣ್ಣ ಕಣಗಾಲ್ ಮತ್ತು KSL ಸ್ವಾಮಿ ಮುಂದೆ ದೊಡ್ಡ ನಿರ್ದೇಶಕರಾಗಿ ಬೆಳೀತಾರೆ. ಹಾಗೆ ಸ್ವತಂತ್ರ ನಿರ್ದೇಶಕರಾಗಿ ಬಹಳಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡ್ತಾರೆ. ಪುಟ್ಟಣ್ಣನವರಂತೂ ನಿರ್ದೇಶಕರ ದೊಡ್ಡಣ್ಣ ಅನ್ನುವಂತೆ ಎತ್ತರಕ್ಕೆ ಬೆಳೀತಾರೆ. ಇದೀಗ ಅದು ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಗಿದೆ. ಕನ್ನಡ ಸಿನಿಮಾ ರಂಗಕ್ಕೆ ಭಾವೋನ್ಮಾದ ಶೈಲಿಯ ಅಪೂರ್ವ ಕೊಡುಗೆ ಕೊಟ್ಟಂತಹವರು ಪುಟ್ಟಣ್ಣನವರು. ಅಂದ್ರೆ ಅವರ ಸಿನಿಮಾಗಳು ಕಾದಂಬರಿ ಆಧಾರಿತ ಸಿನಿಮಾಗಳಾಗಿದ್ವು ಹಾಗೂ ಹೆಣ್ಣನ್ನ ಮೂಲವಾಗಿ ಇಟ್ಕೊಂಡು ಮಹಿಳಾ ಪ್ರಧಾನವಾದ ಪಾತ್ರಗಳನ್ನ ಮಾಡುವ ಮೂಲಕ ದೊಡ್ಡ ಮಟ್ಟಕ್ಕೆ ಹೆಸರನ್ನ ಮಾಡ್ತಾರೆ ಪುಟ್ಟಣ್ಣ ಕಣಗಾಲ್. ಆದ್ರೆ ಆ ಒಂದು ಸತಿ ಶಕ್ತಿ ಎನ್ನುವಂತಹ ಸಿನಿಮಾ ಸೆಟ್ನಲ್ಲಿ ಆದಂತಹ ಆ ರಾಜಣ್ಣನವರ ಬಗೆಗಿನವರ ತಾತ್ಸಾರ, ಅವರು ತೋರಿಸಿದಂತಹ ಆ ನಡೆ ಈಗಲೂ ಕೂಡ ಆಕ್ಷೇಪಣೆ ಅಂತ ಹೇಳ್ಬೋದು. ಇಂತಹ ಪುಟ್ಟಣ್ಣ ಕೊನೆಗೆ ಅಣ್ಣವರೊಂದಿಗೆ 2-3 ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ಅಂದ್ರೆ ಅಣ್ಣವರಿಗೆ ಸಾಕ್ಷಾತ್ಕಾರ ಸಿನಿಮಾವನ್ನ ನಿರ್ದೇಶನ ಮಾಡ್ತಾರೆ. ಆದ್ರೆ ಮತ್ತೆ ಬಹಳಷ್ಟು ಸಿನಿಮಾಗಳು ಅವರಿಬ್ಬರ ಒಂದು ಸಮ್ಮುಖದಲ್ಲಿ ಮೂಡಿ ಬರಬೇಕಾಗಿತ್ತು. ಕಾರಣಾಂತರಗಳು ಅಥವಾ ಅವರಿಬ್ಬರ ಮಧ್ಯೆ ಏನಿತ್ತೋ, ಅವರಿಬ್ಬರು ಒಂದಾಗುವಂತಹ ಗಳಿಗೆ ಬಂದಿಲ್ವೇನೋ, ಅವರು ಮತ್ತೆ ಮತ್ತಷ್ಟು ಸಿನಿಮಾಗಳನ್ನ ಮಾಡ್ಲೇ ಇಲ್ಲ. ಆದ್ರೆ ಪುಟ್ಟಣ್ಣನವರಿಗಿದ್ದಂತಹ ಆ ಕೋಪ, ಅತಿಯಾದ ಮುಂಗೋಪ ಬಹಳಷ್ಟು ಅವರನ್ನ ಅವಕಾಶ ವಂಚಿತರನ್ನಾಗಿ ಮಾಡ್ತು. ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿ ಇದ್ದಂತಹ ವೇಳೆನಲ್ಲೇ ಅವರು ಇಹಲೋಕವನ್ನ ತ್ಯಜಿಸುವಂತೆ ಮಾಡ್ತು. ಆದ್ರೆ ಅಣ್ಣವರಿಗಾದಂತಹ ಅವಮಾನವನ್ನ ಬಹಳಷ್ಟು ಜನ ಇಂದಿಗೂ ಕೂಡ ಮರೆತಿಲ್ಲ. ಆದ್ರೆ ಅಣ್ಣವರು ಅದ್ಯಾವುದನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ದೆ ಪುಟ್ಟಣ್ಣನವರ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಆಡ್ತಾರೆ. ಹಾಗೆ ಅವರನ್ನ ಚಿತ್ರಬ್ರಹ್ಮ ಅಂತನೂ ಕೂಡ ಕರೀತಾರೆ. ಜೊತೆಗೆ ಬೆಳ್ಳಿ ಪರದೆಯ ಭಾವಶೈಲಿಯ ನಿರ್ದೇಶಕ ಅಂತ ಹೇಳಿ ಮನಸಾರ ಹೊಗಳಿದವರು ಅಣ್ಣವರು. ಅಣ್ಣವರ ಈ ಗುಣಕ್ಕೆ ಮರುಳಾಗದೇ ಇರುವಂತಹ ಕನ್ನಡಿಗರೇ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ಅಣ್ಣವರ ಸಿನಿಮಾಗಳಿಗೆ ಸಂಬಂಧಪಟ್ಟಂತಹ ಇನ್ಯಾವ ಘಟನೆ ನಿಮಗೆ ನೆನಪಾಗುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ಒಂದು ಘಟನೆ ಏನಿದೆ ಇದು ನಮಗೆ ಗೂಗಲ್ ವಿಕಿಪೀಡಿಯಾದಲ್ಲಿ ದೊರೆತಂತಹದ್ದು. ಬಹಳಷ್ಟು ಜನ ಇದು ಊಹಾಪೋಹ, ಇದು ಸುಳ್ಳು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾರೆ. ದಯವಿಟ್ಟು ನೀವು ಗೂಗಲ್ನಲ್ಲಿ ಹೋಗಿ ಪುಟ್ಟಣ್ಣ ಕಣಗಾಲ್ ರಾಜ್ಕುಮಾರ್ ಮನಸ್ತಾಪ ಅಂತ ಹೇಳಿ ನೀವು ಸರ್ಚ್ ಅನ್ನ ಮಾಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೂಡ ಸಿಕ್ಕುತ್ತೆ. ಇದು ಯಾವುದೇ ರೀತಿ ಕಪೋಕಲ್ಪಿತವಾದಂತಹ ಮಾಹಿತಿ ಆಗಿರಲ್ಲ. ಎಲ್ಲರಿಗೂ ಧನ್ಯವಾದಗಳು.